ವಿಭಿನ್ನ ಕಾನ್ಸೆಪ್ಟ್ ಜೊತೆಗೆ ಮಹಾನಟಿ ರಿಯಾಲಿಟಿ ಶೋ ಶುರುವಾಗಿದೆ. ಈ ಕಾರ್ಯಕ್ರಮಕ್ಕೆ ಯುವತಿಯರು ರಾಜ್ಯದ ಮೂಲೆ ಮೂಲೆಗಳಿಂದ ಆಡಿಷನ್ ಕೊಟ್ಟಿದ್ದರು. ಅದರಲ್ಲಿ ಇಪ್ಪತ್ನಾಲ್ಕು ಮಂದಿ ಆಯ್ಕೆಯಾಗಿದ್ದರು. ಸದ್ಯ ಈ ವಾರ ಆಕ್ಟ್ ವಿತ್ ಸ್ಟಾರ್ಸ್ ರೌಂಡ್ ನಡೆಯುತ್ತಿದೆ. ಈ ರೌಂಡ್ನಲ್ಲಿ ನಟಿಯರು ಸೂಪರ್ ಡೂಪರ್ ಆಗಿ ಮಿಂಚಿದ್ದಾರೆ. ಇನ್ನು ಈ ವೇದಿಕೆ ಮೇಲೆ ಬಂದ ಯಶ್ ತಾಯಿ ಪುಷ್ಪ ಎಂತಹ ಕೆಲಸ ಮಾಡಿದ್ದಾರೆ ಗೊತ್ತಾ? ನೋಡಿದ್ರೆ ನಿಜಕ್ಕೂ ಶಾಕ್ ಆಗ್ತೀರಾ. ಜೀ ಕನ್ನಡ ಸೋಷಿಯಲ್ ಮೀಡಿಯಾ ಖಾತೆಯಲ್ಲಿ ಒಂದೊಂದಾಗಿ ಪ್ರೋಮೋಗಳನ್ನು ರಿಲೀಸ್ ಮಾಡಿದೆ. ಅದರಲ್ಲಿ ರಾಕಿಂಗ್ ಸ್ಟಾರ್ ಯಶ್ ಅವರ ಅಪ್ಪಟ ಅಭಿಮಾನಿಯಾಗಿರೋ ಬೀದರ್ ದಿವ್ಯಾಂಜಲಿಗೆ ತಾಯಿ ಪುಷ್ಪ ಚಿನ್ನದಂತ ಮಾತು ಆಡಿದ್ದಾರೆ. ಈ ವಾರ ಬೀದರ್ ದಿವ್ಯಾಂಜಲಿ ಹಸಿವೆ ತುಂಬಿರೋ ಹೊಟ್ಟೆಗೆ ಕ್ಯಾನ್ಸರ್ ಮಾರಿ ಬಂದರೆ ಹೇಗೆ ತಾನೇ ತಡೆದೀತು ಜೀವ ಎಂದು ಸ್ಕಿಟ್ ಮಾಡಿದ್ದರು. ಈ ಭಾವುಕ ಅಭಿನಯಕ್ಕೆ ಜೀವ ತುಂಬಿದ ಬೀದರ್ನ ದಿವ್ಯಾಂಜಲಿಗೆ ನಟನೆ ನೋಡಿ ಜಡ್ಜ್ ಫಿದಾ ಆಗಿದ್ದಾರೆ. ಜೊತೆಗೆ ಐದು ಸ್ಟಾರ್ಗಳನ್ನು ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲದೆ ವೇದಿಕೆ ಮೇಲೆ ಯಶ್ ತಾಯಿ ಪುಷ್ಪ ಅವರ ಆಗಮನವಾಗಿದೆ. ಆಗ ಯಶ್ ಅವರ ಅಪ್ಪಟ ಅಭಿಮಾನಿಯಾಗಿದ್ದ ದಿವ್ಯಾಂಜಲಿಗೆ ಯಶ್ ಸರ್ ನಿನ್ನ ಹುಡುಕಿಕೊಂಡು ಬರಬೇಕು, ಹಾಗೆ ನೀನು ಬೆಳೆಯಬೇಕು ಅಂತ ಹೇಳಿದ್ದಾರೆ. ಆಗ ಯಶ್ ತಾಯಿ ಮಾತಿಗೆ ಎಲ್ಲರೂ ಚಪ್ಪಾಳೆ ತಟ್ಟಿದ್ದಾರೆ. ಪುಷ್ಪ ಅವರ ಮಾತಿಗೆ ಎಲ್ಲರೂ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ನಿಮ್ಮ ಮುಂದಿನ ಚಿತ್ರದಲ್ಲಿ ಇವರಿಗೆ ಒಂದು ಅವಕಾಶ ಕೊಡಿ ಅಂತ ನೆಟ್ಟಿಗರು ಕಾಮೆಂಟ್ ಮಾಡುತ್ತಿದ್ದಾರೆ. ಆದರೆ ಪುಷ್ಪ ಅವರು ಏನ್ ಮಾಡ್ತಾರೋ ಕಾದು ನೋಡಬೇಕು. ಈ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.